ನಮಸ್ಕಾರ ಸರ್, ನೀವು ಚುನಾವಣೆಗೆ ನಿಲ್ಲಕ್ಕೆ ಯಾವ ಕಾರಣ?
ನಮಸ್ಕಾರ. ಎಲ್ಲರಿಗೂ ಒಳ್ಳೇದಾಗಲಿ ಅಂದು ಚುನಾವಣೆ ನಿಂತೀವಿ ರೀ.
ಅಂದ್ರೆ ನೀವು ಜನಸೇವೆ ಮಾಡ್ಬೇಕಂತ ಚುನಾವಣೆಗೆ ಸ್ಪರ್ಧಿಸ್ತಿದ್ದೀರಿ, ಹೌದಾ?
ಹಾಂ,
ಇವತ್ತು ಸಾಕಷ್ಟು ಜನ ಚುನಾವಣೆಗೆ ಮುಂಚೆ ಇದೇ ರೀತಿ ಮಾತುಗಳನ್ನ ನೀಡಿ ಹೇಳ್ಬಿಟ್ಟು ಆಮೇಲೆ ಯಾವುದೇ ಕೆಲಸಗಳನ್ನ ಮಾಡದೆ ಕೊನೆಗೆ ಮನೆಗೆ ಹೋಗಿರುವಂತದ್ದು ನಾವು ನೋಡಿರ್ತೀವಿ. ಸೊ ಹಂಗಾಗಿ ನಿಮ್ಗೆ ಈ ಪ್ರಶ್ನೆಯನ್ನ ಕೇಳ್ತಿರ್ತಕ್ಕಂಥದ್ದು ಇರ್ಲಿ. ಆದ್ರೆ ನಿಮ್ಮ ಒಂದು ಮ್ಯಾನಿಫೆಸ್ಟೋದಲ್ಲಿ ಅಂದ್ರೆ ನಿಮ್ಮ ಪ್ರಣಾಳಿಕೆಯಲ್ಲಿ ನೀವು ಏನೆಲ್ಲ ಭರವಸೆಗಳನ್ನ ಕೊಟ್ಟಿದ್ದೀರಾ ಅಂತ ಹೇಳ್ಬೋದಾ?
ನಾವು ತತ್ತಿ ಬಳಕೆ ಒಳ್ಳೇದಾಗಿ ಕೊಡ್ತೀವಿ ಮತ್ತು ಯಾರಿಗೂ ತೊಂದರೆ ಆಗ್ಲಾರ್ದಂಗೆ ಕೊಡ್ತೀವಿ.
ಹಾ, ತತ್ತಿ ಬಾಳೆಹಣ್ಣನ್ನ ನೀವು ಸಕಾಲಿಕವಾಗಿ ವಿತರಿಸ್ತಿದ್ದೀನಿ ಅಂತ ಹೇಳ್ತಿದ್ರಿ. ಹಾಗೆ ಜೊತೆಗೆ ಏನಪ್ಪಾ ಅಂದ್ರೆ ವಿದ್ಯಾಭ್ಯಾಸದ ಕಡೆ ಕೂಡ ಏನಾದ್ರೂ ಪ್ಲಾನ್ ಇದೆ ನಿಮ್ದು?
ಹಾಂ, ಎಲ್ಲರೂ ಯಾ ವಿದ್ಯಾಭ್ಯಾಸ ಏನೇನು ಪ್ರಾಬ್ಲಮ್ ಇದೆ ಎಲ್ಲ ಪರಿಹಾರ ಪರಿಹಾರ ಮಾಡ್ತೀವಿ.
ಏನಿದೆ? ಹಾ, ಅಂದ್ರೆ ಏನೆಲ್ಲ ಸಮಸ್ಯೆ ಇದೆ ಅವುಗಳನ್ನು ಕೂಡ ನೀವು ಪರಿಹರಿಸ್ತೀರಿ ಶಿಕ್ಷಣ ಕ್ಷೇತ್ರದಲ್ಲಿ. ಸೊ ಇರ್ಲಿ. ಅದಾದ ಬಳಿಕ ಇನ್ನೊಂದೇನಪ್ಪಾ ಅಂದ್ರೆ ನೀವು ಎಷ್ಟು ಲೀಡಲ್ಲಿ ಗೆದ್ದಿ ಗೆಲ್ಬಹುದು ಅನ್ನುವಂತ ಒಂದು ಆಲೋಚನೆ ಅಥವಾ ಥಿಂಕಿಂಗ್ ಅನ್ನ ನೀವು ಇಟ್ಕೊಂಡಿದ್ದೀರಿ?
ಪ್ರಥಮವಾಗಿ ಬರ್ಬೇಕಂತ ಆಲೋಚನೆ ಇದೆ.
ಹಾ, ನೀವು ಫಸ್ಟ್ ಬಂದು ಪ್ರಧಾನಮಂತ್ರಿ ಆಗ್ಬೇಕು ಅನ್ನುವಂತ ಕನಸನ್ನ ಕಾಣ್ತಿದ್ದೀರಿ, ಹೌದಾ? ಸೊ ಆ ಕನಸು ಅಷ್ಟೊಂದು ಸುಲಭವಾಗಿ ಈಡೇರುತ್ತಾ ಅಂತ ನಿಮ್ಗೆ ಅನ್ಸುತ್ತಾ?
ಆಟ ಅನ್ಸಲ್ಲ ಸರ್, ಅಂದ್ರೂ ಭೀ ಪ್ರಯತ್ನ ಮಾಡ್ತೀನಿ.
ಹಾ, ಓಕೆ. ಅಂದ್ರೆ ನೀವು ದೊಡ್ಡ ಗುರಿಯನ್ನ ಇಟ್ಕೋಬೇಕು ಅಂತ ಇಟ್ಕೊಂಡು ಈ ರೀತಿ ನಿಮ್ಮ ಒಂದು ಪ್ರಯತ್ನವನ್ನ ಮಾಡ್ತಿದ್ರಿ, ಹೌದಾ? ಸೊ ಇಲ್ಲಿ ನಮ್ಮ ಒಂದು ಪ್ರಜಾ Prajadhwani twenty four bar seven channel ವತಿಯಿಂದ ಕೂಡ ನಿಮ್ಗೆ ಆಲ್ the best ಅಂತ ಹೇಳ್ತಾ, ಸೊ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಕ್ಕೆ ನಿಮ್ಗೆ ಧನ್ಯವಾದ ಸರ್, ಆಲ್ the best.
ಧನ್ಯವಾದಗಳು ಸರ್.
ಹಾ, ಇವತ್ತಿನ ಈ ಚುನಾವಣೆಗೆ ಬಿಗಿ ಬಂದೋಬಸ್ತನ್ನು ಕೊಡ್ಲಿಕ್ಕೆ ಪಿ ಎಸ್ ಐ ಸಾಹೇಬ್ರು ಕೂಡ ನಮ್ಮ ಜೊತೆಗಿದ್ದಾರೆ. ಸರ್, ಯಾವೆಲ್ಲ ತಯಾರಿ ಮಾಡ್ಕೊಂಡಿದ್ರಿ? ಹೆಂಗಿದೆ ವಾತಾವರಣ? ಏನಾದ್ರು ಬೂತ್ಗಳಲ್ಲಿ ಏನಾದ್ರು ಸಮಸ್ಯೆ ಇದೆಯಲ್ಲ ಅಥವಾ ಎಲ್ಲ ವೋಟಿಂಗ್ ಚೆನ್ನಾಗಿ ನಡೀತಿದೆ? ನಿಮ್ಮ ಅಭಿಪ್ರಾಯ ಏನು?
ಎಲ್ಲ ಸರಿಯಾಗಿದೆ ರೀ ಸರ್. ಯಾವ election ಅಲ್ಲಿ ಕೊಂದೆ ಕೊರತೆ ಇಲ್ಲ, ಯಾವ ಜಗಳ ಅಂತಿಲ್ಲ, ಎಲ್ಲ ಸುರಕ್ಷಿತವಾಗಿ ಇಟ್ಟಿದ್ದೇವೆ. ಅದೇ ಸರಿ.
ಅಂದ್ರೆ ಒಳ್ಳೆ ಭದ್ರತೆಯನ್ನ ಒದಗಿಸಿದಿರಿ.
ಹಾಂ ರೀ ಸರ್.
ಓಕೆ. ಆಮೇಲೆ ಇನ್ನೊಂದು, ಈ ಲಂಚ ಕೊಟ್ಟು ಓಟು ಕೇಳುವಂಥದ್ದು, ಆಮೇಲೆ ಹಣದಿಂದ ಓಟನ್ನ ಖರೀದಿ ಮಾಡುವಂತ ಸಾಕಷ್ಟು ಕಡೆಗಳಲ್ಲಿ ನಾವು ನೋಡ್ತೀವಿ. ಅದಕ್ಕೇನಾದ್ರೂ ಕಡಿವಾಣ ಹಾಕಿದಿರಾ? ಆ ರೀತಿ ಆಗ್ಲಾರ್ದಂಗ ನೀವೇನಾದ್ರೂ ಮಾಡಿದಿರಾ?
ಆ ರೀತಿ ಆದ್ರೆ ಭದ್ರತೆಯನ್ನು ಮಾಡಿ ಮಾಡ್ಕೊಂಡಿದ್ದೇವೆ ಸರ್.
ಹ್ಮ್
ಅದರಿಂದ ಏನು ಕೊರತೆ ಇಲ್ಲ.
ಹಾ, ಅಂತ ಕೊರತೆಗಳು ಯಾವು ಇಲ್ಲ. ಅಂದ್ರೆ ಎಲ್ಲ ವ್ಯವಸ್ಥೆ ಕಟ್ಟುನಿಟ್ಟಾಗಿ ಆಗಿದೆ.
ಹಾಂ,
ಅಂದ್ರೆ ಎಲ್ಲಾ ಬೂತ್ಗಳಲ್ಲಿ ಕೂಡ ಏನಾದ್ರೂ ಸೂಕ್ಷ್ಮ ಮತಗಟ್ಟೆ ಅಂತ ಯಾವ್ದಾದ್ರು ಇದೆಯಾ ಇಲ್ಲಿ? ಅಂದ್ರೆ ಪ್ರಾಬ್ಲಮ್ ಇರುವಂತ ಮತಗಟ್ಟೆ ಯಾವ್ದಾದ್ರು ಇದೆಯಾ?
ಯಾವುದೂ ಇಲ್ಲ ಸರ್.
ಹಾ, ಇಲ್ಲಿ ಅಷ್ಟು ಎಷ್ಟು ಮತಗಟ್ಟೆಗಳಿದಾವೆ ಸರ್ ಅಂದಾಜು?
ಅಂದಾಜು ಎರಡು ನೂರರಿಂದ ಮುನ್ನೂರು.
ಹಾ, ಅಂದ್ರೆ ಅಷ್ಟೊಂದು ವೋಟ್ ವೋಟರ್ಸ್ ಇದಾರೆ, ನಾಲ್ಕು ಮತಗಟ್ಟೆಗಳಿದಾವೆ ಅಂತ ನಾವು ಕೇಳ್ಪಟ್ಟಿದ್ವಿ, ಹೌದಾ ಸರ್?
ಹಾಂ, ಹೌದು ಸರ್.
ಹಾ, ಅಂದ್ರೆ ನಾಲ್ಕು ಕ್ಷೇತ್ರ ನಾಲ್ಕು ಮತಗಟ್ಟೆ, ಅಂದ್ರೆ tenth A, tenth B, ninth A, ninth B ಅನ್ನುವಂಥ ನಾಲ್ಕು ಮತಗಟ್ಟೆಗಳು ಮತ್ತು ನಾಲ್ಕು ಮತಕ್ಷೇತ್ರಗಳು ಇರೋದ್ರ ಬಗ್ಗೆ ನಮಗೆ ಮಾಹಿತಿ ಇದೆ. ಇದು ಸರಿ ಸರ್?
ಹಾಂ ಹಾಂ, ಇದು ಸರಿ ಸರ್.
ಓಕೆ. ಅಂದ್ರೆ ನೀವೆಲ್ಲ ವ್ಯವಸ್ಥೆನ ಮಾಡಿದಿರಿ ಅಂದಾಗಾಯ್ತು.
ಹಾಂ, ಮಾಡಿದ್ದಾರೆ ಸರ್.
ಓಕೆ ಸರ್. ಸೊ ನಾನು ಈ ಒಂದು ಚಿಟ್ ಚಾಟನ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಸೊ ಕ್ಯಾಮ್ರಾ ಪರ್ಸನ್ ಕಲ್ಸಿಟಿ ಜೊತೆ ನಾನು ನವೀನ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗಾಗಲೇ ಸಾಕಷ್ಟು ಚುನಾವಣೆ ತೀವ್ರ ಕಾವೇರಿರ್ತಕ್ಕಂಥದ್ದು, ರಂಗೇರಿರ್ತಕ್ಕಂಥದ್ದು. ಸೊ ಈ ಸಂದರ್ಭದಲ್ಲಿ ಆ, ಈ ಒಂದು ಮತಕ್ಷೇತ್ರಗಳಲ್ಲಿ ಅಂದ್ರೆ ನಾಲ್ಕು ಮತಕ್ಷೇತ್ರಗಳಿವೆ, ಈ tenth A, tenth B, ninth A, ninth B ಅನ್ನುವಂಥದ್ದು.
ಹೌದು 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 sir. ಹೌದು ಹೌದು ಸರ್.
ಸೊ ಈ ನಾಲ್ಕು ಮತಕ್ಷೇತ್ರಗಳಲ್ಲಿ ಸುಮಾರು ನಾನು ಕೇಳಲ್ಪಟ್ಟಿರೋ ಪ್ರಕಾರ ಎರಡ್ನೂರ ಐವತ್ತಕ್ಕೂ ಹೆಚ್ಚು ಮತದಾರರಿರುವಂತದ್ದು.
ಹೌದು ಸರ್.
ಸೊ ಈ ಮತದಾರರ ಪೈಕಿ ಇವತ್ತು ಎಷ್ಟು ಮತದಾರರು ಓಟನ್ನು ಹಾಕಿದ್ದಾರೆ, ಇನ್ನೆಷ್ಟು ಬಾಕಿ ಇದಾವೆ ಅನ್ನುವಂಥ ಏನಾದ್ರು ಮಾಹಿತಿ ಕೊಡ್ಬೋದಾ ಸರ್?
ಸರ್, ನಮ್ಮ ಶಾಲೆಯಲ್ಲಿ ಒಟ್ಟು ಎರಡು ನೂರ ಅರವತ್ತು ಮಕ್ಕಳಿದ್ದಾರೆ ಸರ್.
ಹಾ ರೀ.
ಎರಡು ನೂರ ಅರವತ್ತರಲ್ಲಿ ಒಂದು ಮೂವತ್ತೈದರಿಂದ ನಲ್ವತ್ತು ಪರ್ಸೆಂಟ್ ವೋಟಿಂಗ್ ಆಲ್ರೆಡಿ ಮುಗಿದಿದೆ ಸರ್.
ಹಾ ಸರ್.
ಈಗ election ಸರಿಯಾಗಿ ನಡೀತಾ ಇದೆ.
ಹಾ ಸರ್.
ಇನ್ನೊಂದು ತಾಸಿನಲ್ಲಿ election ಮುಗಿದು ಹೋಗ್ಬೋದು ಸರ್.
ರಿಸಲ್ಟ್ ಯಾವಾಗ ಬರ್ಬೋದು ಸರ್? ನಾವು ಯಾವಾಗ ಊಹೆ ಮಾಡ್ಬೋದು
ರಿಸಲ್ಟ್ ಎರಡೂವರೆಯಿಂದ ಮೂರು ಗಂಟೆ ಒಳಗಡೆ ರಿಸಲ್ಟನ್ನು ಅನೌನ್ಸ್ಮೆಂಟ್ ಮಾಡಿದ್ರು.
ಸರ್? ನೀವು ಕೂಡ ಈ ಡಿಜಿಟಲ್ ಆ್ಯಪ್ ಮೂಲಕ ಅಂದ್ರೆ ಇ ವಿ ಎಂ ಮೂಲಕ election ಅನ್ನು ನಡೆಸ್ತಿದ್ದೀರಾ?
ಹೌದು ಸರ್,
ಸೊ ನಾನು ನಿಮ್ಮ ಮಷೀನ್ ಅನ್ನ ತೋರಿಸ್ಬೋದಾ ನಮ್ಮ ಒಂದು ಪ್ರಜೆಗಳಿಗೆ, ವೀಕ್ಷಕರಿಗೆ ನಾನು ನಿಮ್ಮ ಒಂದು?
ಅವಶ್ಯವಾಗಿ ಸರ್, ಅವಶ್ಯವಾಗಿ ತೋರಿಸ್ಬೋದು ಸರ್.
ಓಕೆ.
ಈ ರೀತಿ ವೋಟಿಂಗ್ ಇರುತ್ತೆ.
ಹಾ ಸರ್.
ಇಲ್ಲಿ ಬುಲೆಟ್ ಬಟನನ್ನು ಒತ್ತಬೇಕು ಸರ್.
ಹಾ ರೀ.
ಒತ್ತೋ ಟೈಮಿಗೆ ನಮ್ಮಲ್ಲಿ ಸೆಕ್ಷನ್ ನಾಲ್ಕು ಇದು ಇದ್ದಾವೆ.
ಹಾ ರೀ.
ಟೆಂತಿಂದ ಎರಡು ಸೆಕ್ಷನ್ನು, ನೈನ್ತಿಂದ ಎರಡು ಸೆಕ್ಷನ್ ಇವೆ ಸರ್.
ಹಾ ರೀ.
ಟೆಂತ್ ಅಂದರೆ ಅವರು ಮತಕ್ಷೇತ್ರದವರು ಭಾವಚಿತ್ರದ ಫೋಟೋ ಮತ್ತು ಅವ್ರ ಚಿಹ್ನೆಗಳಿವೆ ಸರ್.
ಹಾ ರೀ.
ಹಾಗೆ ಅವರ ಕ್ರಮ ಸಂಖ್ಯೆ ಇದೆ ಸರ್.
ಹಾ ರೀ.
ಆ ನೀಲಿ ಕಲರ್ ಬಟನ್ಗೆ ಪ್ರೆಸ್ ಮಾಡಿದ ಟೈಮಿಗೆ ಅವರಿಗೆ ಒಂದು ಓಟ್ ಹೋಗುತ್ತೆ ಸರ್.
ಓಕೆ ಓಕೆ ಆಮೇಲೆ ಸೈರನ್ ಆಗುತ್ತಾ ಸರ್?
ಈಗ ಹಾಂ, ಸೈರನ್ ಆಗುತ್ತೆ ಸರ್.
ಅದಾದ ಬಳಿಕ ನೆಕ್ಸ್ಟ್ ಒಟ್ಟಿಗೆ ಹೋಗ್ಬೋದು.
ನೆಕ್ಸ್ಟ್ ವೋಟಿಂಗ್ ಹೋಗ್ಬೋದು ಸರ್.
ಓಕೆ ಓಕೆ ಧನ್ಯವಾದ ಸರ್, ನೀವು ಈ ರೀತಿ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಕ್ಕಾಗಿ ನಮ್ಮ ವೀಕ್ಷಕರಿಗೆ. so ಈಗ ಹಾಗೇನೆ ಇನ್ನೂ ಬೇರೆ ಬೇರೆ ಬೂತ್ಗಳು ಏನೆಲ್ಲ ನಡೀತಿದೆ ಅಂತ ನಾನು ಮಾಹಿತಿಯನ್ನ ತಗೊಳ್ಳಿಕ್ಕೆ ಇಚ್ಛೆ ಪಡ್ತೀನಿ ಸರ್.
Thank you, thank you sir.
ಧನ್ಯವಾದ
Thank you sir. ಹೌದು, ಟೆಂತ್ ಹಾಕು ಹಾಕಿದೆ, ಹಾಕು ಹಾಕಿದೆ ಒಂದು ನೈನ್ತ್.
ಏ ಟೆಂತ್ ಒಂದು ಹಾಕು.
ಸರ್. ನಮಸ್ಕಾರ ಸರ್.
ನಮಸ್ತೆ.
ನಿಮ್ಮ ಕ್ಷೇತ್ರದಲ್ಲಿ ಯಾವ ರೀತಿ ಚುನಾವಣೆ ನಡೀತಿದೆ, ಆಮೇಲೆ ಎಷ್ಟು ಮತದಾರರು ಈಗಾಗಲೇ ಮತವನ್ನ ಚಲಾಯಿಸಿದ್ದಾರೆ ಅನ್ನುವಂತ ಒಂದು ಮಾಹಿತಿ ನಮಗೆ ಬೇಕಿತ್ತು ಸರ್.
ಫಿಫ್ಟಿ ಪರ್ಸೆಂಟ್ ಮತ ಚಲಾವಣೆ ಆಗಿದೆ ಸರ್.
ಫಿಫ್ಟಿ ಪರ್ಸೆಂಟ್ ಮತ ಚಲಾವಣೆ ಆಗಿದೆ.
ಹಾಂ,
ಸೊ ಇದರಲ್ಲಿ ಆ ಇನ್ನೇನಾದ್ರೂ ಈ ಸಮಸ್ಯೆಗಳು ಏನಾದ್ರೂ ಕಂಡು ಬಂದಿದಾವ ನಿಮ್ಮ ಮತಕ್ಷೇತ್ರದಲ್ಲಿ?
ಸಮಸ್ಯೆ ಏನು ಇಲ್ಲ ಸರ್, ಎಲ್ಲ ಕರೆಕ್ಟಾಗಿ ಎಲ್ಲ ಕರೆಕ್ಟ್.
ಯಾವುದೇ ಸಮಸ್ಯೆ ಸುಗಮವಾಗಿ ಚುನಾವಣೆ ನಡೀತಿದೆಯಾ?
ಹಾಂ ಸರ್.
ಓಕೆ. ಸೊ ಅಂದ್ರೆ ಈಗಾಗಲೇ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಮತ ತಾವು ಆಗಿದೆ ಅಂತ ಹೇಳ್ತಿದ್ರಿ.
ಓಕೆ.
ಸೊ ಇಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಮಹಿಳಾ ಮತದಾರರು ಹೆಚ್ಚಿಗಿದ್ದಾರೆ ಅಥವಾ ಪುರುಷ ಮತದಾರರು ಹೆಚ್ಚಿಗಿದ್ದಾರೆ ಸರ್?
ಮಹಿಳಾ ಮತದಾರ ಹೆಚ್ಚಿಗಿದೆ ಸರ್.
ಓಕೆ ಸರ್, ಅಂದ್ರೆ ಇಲ್ಲಿ ಮಹಿಳೆಯರ ಪ್ರಾಬಲ್ಯ ಇರುವಂತಹ ಕ್ಷೇತ್ರ ಅಂತ ನಾವು ಹೇಳ್ಬೋದು.
Okay sir.
So ಇಲ್ಲಿ ನಾವು ಮುಂದಕ್ಕೆ ಹೋಗೋಣ.
ಓಕೆ.
ಸೊ ಮುಂದಕ್ಕೆ ಹಂಗೆ.
ಏ ಬಾ, ಇಲ್ಲಿ ಬಾ, ಒಂದೇ ಹಾಕಿದಿ, ಇನ್ನೊಂದು ಹಾಕು, ನೈನ್.
ಹಾ ಮೇಡಮ್, ನೀವೇನು ಚೆಕ್ ಲಿಸ್ಟ್ ಮಾಡ್ತಿದ್ರಿ ಅಂದ್ರೆ ಯಾರು ಬೋಗಸ್ ಓಟ್ಗಳನ್ನ ತಡಿ ತಡಿಯೋದಕ್ಕೋಸ್ಕರ ನೀವ್ ಏನ್ ಮಾಡ್ಬೇಕಂತ ಎಲ್ಲ ಪ್ಲಾನ್ ಮಾಡಿ ಆ ಮತದಾರರ ಲಿಸ್ಟ್ ಅನ್ನ ಚೆಕ್ ಮಾಡ್ಬಿಟ್ಟು ಅವರಿಗೆ ಓಟ್ಗೆ ಕಳಿಸ್ಕೊಡ್ತಿದ್ದೀರಾ?
ಹೌದು ಸರ್.
ಹಾ, ಎಲ್ಲ ಯಾರು ಯಾವ್ದಾದ್ರು ಬೋಗಸ್ ಓಟ್ಗಳು ಏನಾದ್ರು ಪ್ರಾಬ್ಲಮ್ ಆಗಿದೆ ಮೇಡಮ್?
ಇಲ್ಲ ಸರ್, ಆ ರೀತಿ ಏನು ಆಗಬಾರ್ದು ಅಂತೇಳಿ ನಾವು ಚೆಕ್ ಲಿಸ್ಟ್ ರೆಡಿ ಮಾಡ್ತಾ ಇದ್ದೀವಿ.
ಹಾ, ಒಳ್ಳೆ ಬೆಳವಣಿಗೆ ಮೇಡಮ್. Thank you madam, ನೀವು ಕೂಡ ನಮ್ಗೆ ಒಳ್ಳೆ ಮಾಹಿತಿಯನ್ನ ಕೊಟ್ಟಿದ್ದಕ್ಕಾಗಿ.
Thank you sir.
Ninth ಪಾಪ ನೀವು ಸಪೋರ್ಟ್.
ಮೇಡಮ್, ನೀವೇನೋ ಇಂಕನ್ನು ಹಚ್ತಿದ್ದೀರಾ ಎಲ್ರಿಗೂ?
ಹೌದು ಸರ್.
ಅಂದ್ರೆ ಯಾರು ಕೂಡ ಡಬಲ್ ವೋಟಿಂಗ್ ಮಾಡಬಾರ್ದು ಅನ್ನುವಂತ ಉದ್ದೇಶದಿಂದ ಇಂಕನ್ನ ಹಚ್ತಿದ್ದೀರಿ.
ಹೌದು ಸರ್.
ಓಕೆ, ಇದು ಇಂಕ್ ಚೆನ್ನಾಗಿ ವರ್ಕ್ ಆಗ್ತಿದ್ಯಾ ಮೇಡಮ್?
ಹಾಂ ರೀ ಸರ್, ಎಲ್ಲರಿಗೂ ಹಚ್ತಿದ್ದೀನಿ.
ಹಾ, ಏನಾದ್ರು ಯಾರಾದ್ರೂ ಅದನ್ನ ಅಳಿಸ್ಬಿಟ್ಟು ಇನ್ನೊಂದ್ಸಲ ಬಂದಿದ್ದು ಏನಾದ್ರು ಉದಾಹರಣೆಗಳಿದಾವ ನಿಮ್ ಕಡೆ?
ಇಲ್ಲ ಸರ್.
ಆ, ಒಳ್ಳೆ ರೀತಿ ಚುನಾವಣೆ ನಡೀತಿದೆ.
ಹಾಂ ರೀ sir.
Okay, thank you madam.
Hello sir, ನಮಸ್ಕಾರ ಸರ್.
ಹಾಯ್, ನಮಸ್ಕಾರ, ಹೇಳ್ರಿ.
ನಿಮ್ಮ ಹೆಸರೇನು ಸರ್?
ಪ್ರಜ್ವಲ್.
ನಿಮ್ಮ ಅಮೂಲ್ಯವಾದ ಮತವು ನಿಮ್ಮ ಯಾವ ಅಭ್ಯರ್ಥಿಗೆ ಹಾಕಬೇಕು ನಿಮ್ಮ ಅನಿಸಿಕೆ ಸರ್?
ನನ್ನ ಮತ ನನ್ನ ಹಕ್ಕು, ನನ್ನ ಗುಪ್ತವಾಗಿ ಇಟ್ಟಿದ್ದೇನೆ.
ನಿಮ್ಮ ಗುಪ್ತವಾದ ಮತವನ್ನು ನೀವು ಗುಪ್ತವಾಗಿ ಹಾಕಿರಿ. ಹ್ಮ್. ಎಷ್ಟು ಜನ ಅಭ್ಯರ್ಥಿಗಳು ಗ್ಯಾರಂಟಿ ಕೊಟ್ಟಿದ್ದಾರೆ, ಆ ಗ್ಯಾರಂಟಿ ಬಗ್ಗೆ ನಿಮ್ಮ ಅಭಿಪ್ರಾಯ ಅಭಿಪ್ರಾಯ ಏನು ಸರ್?
ಅವರು ಹಲವಾರು ಗ್ಯಾರಂಟಿಗಳು ಕೊಡ್ತಾರ,
ಹೌದಾ ಸರ್?
ಹಲವಾರು ಗ್ಯಾರಂಟಿಗಳು ಕೊಡ್ತಾರ. ನಮ್ಮ ಮನ್ಸು ನಾವು ಯಾರಿಗೆ ಭೀ ಹಾಕ್ಬೋದು.
ಹಾ ಸರ್, ನಿಮ್ಮ ಅಭಿಪ್ರಾಯವು ಎಲ್ಲ ಚೆನ್ನಾಗಿದೆ ಸರ್. ಆ ಅಭ್ಯರ್ಥಿಗಳೆಲ್ಲ ಅಷ್ಟು ಗ್ಯಾರಂಟಿಗಳು ಕೊಟ್ಟಿದ್ರು, ಅವರು ಮಾಡ್ತಾರ ಇಲ್ವಾ ಅದು ನಮ್ಗೆ ಗೊತ್ತಿಲ್ಲ ಸರ್. ಅದನ್ನ ನಿಮ್ಮ ಅಭಿಪ್ರಾಯ ಏನು ಸರ್?
ಅವರು ಓಟ್ ಕಾಲ ಹಾಗೆ ಹೇಳ್ಬೋದು.
ಅಂದ್ರು ಹಾ.
ಮೊದಲನೆಯದಾಗಿ ನಮಸ್ಕಾರ ನಿಮಗೆ.
ನಿಮಗೂ ಕೂಡ ನಮಸ್ಕಾರ.
ನಾನು ಪ್ರಜಾಪ್ರತಿಧ್ವನಿಯಿಂದ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಂತ ಬಂದಿದ್ದೇನೆ. ನಿಮ್ಮ ಶಾಲೆಯಲ್ಲಿ ಪ್ರಜಾ ಆ, ಪ್ರಭುತ್ವ ಅಥವಾ ಚುನಾವ ಚುನಾವಣೆಯನ್ನು ನಡೀತಿದೆ. ಇದರಿಂದ ನಿಮ್ಮ ಅಭಿಪ್ರಾಯವೇನು? ನೀವು ಯಾರಿಗೆ ಓಟ್ ಹಾಕ್ಬೇಕಂತಿದ್ದೀರಾ? ಅವರು ನಿಮ್ಮ ಕಾರ್ಯವನ್ನು ಹೇಗೆ ನಿರ್ವಹಿಸ್ಬೇಕು ಅಂತ ನಿಮ್ದು ಅನಿಸಿಕೆ ಅನಿಸ್ತಿದೆ?
ನಮ್ಮ ಓಟು ಒಂದ್ ಮತದಾನ ಶ್ರೇಷ್ಠವಾದ ದಾನ. ನಮ್ಮ ಓಟು ಯಾರು ಕೆಲಸ ಮಾಡುತ್ತಾರೋ, ಯಾರು ನಮ್ಮ ನಮಗೆ ನಮ್ಮ ಪ್ರಾ ನಮ್ಮ ಯಾರು ಕೆಲಸ ಮಾಡುತ್ತಾರೋ, ಯಾರು ಚೆನ್ನಾಗಿ ಎಲ್ಲ ನಿರ್ವಹಿಸ್ಕೊಂಡು ಹೋಗ್ತಾರೋ ಅವ್ರ ಅನ್ ಅವರಿಗೆ ಮತ ಹಾಕ್ಬೇಕಂತ ಅನ್ಕೊಂಡಿವಿ.
ಅವ್ರು ಯಾವ ರೀತಿ ಕಾರ್ಯ ಮಾಡ್ಬೇಕು, ಅವ್ರು ಯಾವ ರೀತಿ ಮಾತಾಡ್ಬೇಕಂತ ನಿಮ್ಮ ಅಭಿಪ್ರಾಯವಿರ್ತದ?
ಅವ್ರ ಮಾ ಅವ್ರ ದನಿ ನಿರಾಳವಾಗಿರಬೇಕು, ಅವರು ಮಾ ಅವರ ಕೆಲಸ ಮಾತಿನಲ್ಲಿ ಇರಬೇಕು.
ಅವ್ರ ಮಾತಿನಿಂದ ಕೆಲಸ ಮಾಡ್ಬೇಕೇನ್ ನಿಮ್ದು ಕೈಲಿಂದ ಮಾಡ್ಬೇಕು? ಅವ್ರು ಯಾವ ರೀತಿ ಇರ್ಬೇಕು ಅನ್ನೋದು ನಿಮ್ದು ಸ್ವ ಇಚ್ಛೆ ಅದ.
ಅವ್ರು ಮಾತಾಡೋದಂಗ್ ಇರ್ಬೇಕು.
ಹಾ.
ಹಲೋ ಸರ್, ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಿಮ್ಮ ಹೆಸರೇನು ಸರ್?
ಸಾಗರ್ ರೀ.
ನಾವು ಪ್ರಜಾ ಪ್ರಜಾಧ್ವನಿಯಿಂದ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಬಂದಿದ್ದೇವೆ. ನೀವು election ನಿಲ್ಲಕ್ಕೆ ಕಾರಣವೇನು ಸರ್?
ಎಲ್ಲರೂ ಎಲ್ಲರೂ ಒಳ್ಳೇದಾಗಲಿ ಅನ್ನೋ election ನಿಂತಿದ್ದಾರೆ ಮತ್ತು ಎಲ್ಲರೂ ಯಾರಿಗೂ ಭೀ ಮೋಸ ಆಗ್ಬಾರ್ದಂದು election ನಿಂತಿದ್ದಾರೆ.
ಹಾಂ, ನಿಮ್ಮ ಅಭಿಪ್ರಾಯವು ಎಲ್ಲ ಒಳ್ಳೆಯದಾಗಿದೆ. ನಿಮ್ಮ ಗ್ಯಾರಂಟಿ ಅಥವಾ ಏನಿದೆ ಇದ್ರೆ ಸರ್?
ಎಲ್ಲರಿಗೂ ತತ್ತಿ ಬಳಕೆ ಒಳ್ಳೆಯದಾಗಿ ಸಿಗುತ್ತದೆ ಮತ್ತು ಯಾರಿಗೂ ಒಂದು ಅನ್ನ ಮತ್ತು ಅಗಳು ವೇಸ್ಟ್ ಆಗ್ಲಾರ್ದಂಗೆ ನೋಡ್ಕೋತೀವಿ.
ಹಾಂ
ಮತ್ತು ಎಲ್ಲರೂ ಒಂದೊಂದು ಪೆನ್ ಫ್ರೀ ಅವ ರೀ.
ಹಾಂ, ನೀವು ಬರೀ ಮಂತ್ರಿ ಸ್ಥಾನವನ್ನು ಆಯ್ಕೆ ಮಾಡಿದ್ರೆ ಅಥವಾ ಹೆಚ್ಚಿನ ಪ್ರಧಾನಮಂತ್ರಿ ಆಗಲು ಬಯಸುತ್ತೀರಾ ಸರ್?
ನಾವು ಪ್ರಧಾನ ಮಂತ್ರಿ ಆಗಲು ಬಯಸುತ್ತೇವೆ.